ಹಾಯ್ ಗಾಯ್ಸ್, ಕೊನೆಗೂ ನನ್ನ ಯೂಟ್ಯೂಬ್ ಚಾನಲ್ಲು ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ಗೆ ಎಲಿಜಿಬಲ್ ಆಯಿತು. ಇನ್ಮೇಲೆ ನನಗೂ ಸಹ ಆದಾಯ ಬರುತ್ತೆ. ಇದಕ್ಕೆಲ್ಲ ಕಾರಣ ನಿಮ್ಮ ಪ್ರೀತಿ, ವಿಶ್ವಾಸ, ಸಹಕಾರ, ಸಹಮತ. ಒಂದು ಸಾವಿರ subscriber, four thousand watch time complete ಆಗಿ ಕೊನೆಗೂ ನನ್ನ ಟೈ ನನ್ನ ಯೂಟ್ಯೂಬ್ ಚಾನಲ್ ಮಾನಿಟೈಸ್ ಆಯಿತು. ಇದೆಲ್ಲದಕ್ಕೂ ಕಾರಣ ನಿಮ್ಮನ್ನು ನಿಮ್ಮ ಪ್ರೀತಿ, ವಿಶ್ವಾಸ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನೀವು ನನ್ನ ವಿಡಿಯೋಗಳನ್ನ ನೋಡಿ ಹರಸಿ ಹಾರೈಸಿದ ಕಾರಣದಿಂದನೇ ಇವತ್ತು ನನ್ನ ಚಾನಲ್ ಮಾನಿಟೈಸ್ ಆಯಿತು. ಎಲ್ರಿಗೂ ನನ್ನ ಒಂದು ಧನ್ಯವಾದನ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಭಿಷೇಕ್, ಬೆಳೆಯುವ ಸಿರಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಈ ವಿಡಿಯೋನ ಉದ್ದೇಶ, ಫೈನಲಿ ಕೊನೆಗೂ ನನ್ನ ಚಾನಲ್ ಮಾನಿಟೈಸ್ ಆಯಿತು, ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ಗೆ ಎಲಿಜಿಬಲ್ ಆಯಿತು. ಆ ಕಾರಣದಿಂದ ಆ ಸಂತಸವನ್ನು ನಿಮ್ಮೊಂದಿಗೆ ನಾನು ಹಂಚ್ಕೊಳ್ಬೇಕು ಅನ್ನೋ ಒಂದು ಕಾರಣಗಳಿಂದ ನಾನು ಈ ವಿಡಿಯೋವನ್ನು ಮಾಡ್ತಿದ್ದೇನೆ. ಸುಮಾರು ಒಂದು ಎಂಟು ತಿಂಗಳ ಒಂದು ಪರಿಶ್ರಮ, ಏನೋ ಒಂದು ಕಾರಣಗಳಿಂದ ನಾನು ಯೂಟ್ಯೂಬನ್ನು ಹೇಗಾದ್ರೂ ಮಾಡಿ ಒಂದು ಚಾನಲ್ನ ಕ್ರಿಯೇಟ್ ಮಾಡಬೇಕು, ಓಪನ್ ಮಾಡಬೇಕು, ಅಟ್ಲೀಸ್ಟ್ ನಾಲ್ಕು ಜನ ಆದರೂ ನನಗೆ ಗುರುತಿಸ್ಬೇಕು ಅಂತಕ್ಕಂಥ ಕೆಲವೊಂದು ಕಾರಣಗಳಿಂದ ನಾನು ಒಂದು ಹವ್ಯಾಸದಿಂದ ನಾನು ಯೂಟ್ಯೂಬನ್ನು ಒಂದು ಚಾನಲ್ನ ಓಪನ್ ಮಾಡಿದೆ. ನಂತರ ಕೆಲವೊಂದಿಷ್ಟು ಅಡೆತಡೆಗಳು, ನೋವುಗಳನ್ನ ಅನುಭವಿಸ್ಕೊಂಡು ಅನುಭವಿಸ್ಕೊಂಡು ಎಲ್ಲಾನು ಬಂದೆ. ನಂತರ ಇವತ್ತು ಅಂದ್ರೆ ನಿನ್ನೆ ಏನಾಯ್ತು, ನನ್ನ ಒಂದು ಚಾನಲ್ ಮಾನಿಟೈಸ್ ಆಯಿತು. ಇಲ್ಲಿ ಮಾನಿಟೈಸ್ ಆಗ್ಬೇಕಂತಂದ್ರೆ ಯೂಟ್ಯೂಬ್ ಒಂದು ಪಾಲಿಸಿ ಪ್ರಕಾರ ಏನೇನು ಇರಬೇಕು ಅಂತ ಹೇಳೋದಾದ್ರೆ, ಮೊದಲಿಗೆ ಇದನ್ನ ನೀವು ತಿಳ್ಕೊಬೇಕು. ಆ, ಒಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿರ್ಬೇಕು, ಜೊತೆಗೆ four thousand hour watch time complete ಆಗಿರ್ಬೇಕು. Four thousand hour watch time ಅಂತಂದ್ರೆ ವ್ಯೂಸೇ ಬೇರೆ, ವಾಚ್ ಟೈಮೇ ಬೇರೆ. ಒಂದು ವಿಡಿಯೋನ ಎಷ್ಟು ಸಲ ನೋಡ್ತಾರೆ, ಸೊ ಎಷ್ಟು ಗಂಟೆಗೆ ಹೋಗುತ್ತೆ, ಅದು ಆ ರೀತಿ ಬೇರೆ. ವ್ಯೂಸ್ ಅಂತ ಹೇಳಿದ್ರೆ ಒಂದ್ ಟೈಮ್ ಹಂಗೆ ಹಾಕ್ಬಿಟ್ಟು ಒಂದ್ ಸೆಕೆಂಡ್ ಅಲ್ಲಿ ಚೇಂಜ್ ಮಾಡಿದ್ರೆ ಅದೇ ಬೇರೆ, ವ್ಯೂಸೇ ಬೇರೆ ಬರ್ತದೆ, ವಾಚ್ ಟೈಮೇ ಬೇರೆ ಬರುತ್ತೆ. ಸೊ ಆ ಕಾರಣದಿಂದ ಮತ್ತೆ ಒಂದ್ ಸಾವಿರ ಸಬ್ಸ್ಕ್ರೈಬರ್ ಅಂತೂ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇರಲೇಬೇಕು. ಇಲ್ಲ ಅಂತ ಹೇಳೋದಾದ್ರೆ ನಾವು ಯೂಟ್ಯೂಬ್ ನಲ್ಲಿ ಯೂಟ್ಯೂಬ್ ಪಾಲಿಸಿ ಪ್ರಕಾರ ಮಾನಿಟೈಸ್ ಆಗ್ಲಿಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಸೊ ಆ ಕಾರಣದಿಂದ ಅವೆರಡೂ ಕಂಪ್ಲೀಟ್ ಆಗಿದೆ. ಈ ನಾನು ಸುಮಾರು ಒಂದು ಒಂಬತ್ತು ಎಂಟು ತಿಂಗಳ ಹಿಂದೆ ಈ ಒಂದು ಯೂಟ್ಯೂಬ್ ಚಾನಲ್ ನಾನು ಓಪನ್ ಮಾಡಿದಾಗ ಸುಮ್ಮನೆ ನನಗೆ ಏನೋ ಒಂದು ತಲೆನಲ್ಲಿ ಹೊಳಿತು ಅಂತ ಹೇಳೋದಾದ್ರೆ, ಇರ್ಲಿ ನೋಡೋಣ, ಯಾವ್ದಾದ್ರು ಒಂದು ಏನಾದ್ರೂ ಒಂದು ಕಲಿಬೋದಲ್ವಾ. ನನ್ಗೆ ಏನಂತ ಹೇಳೋದಾದ್ರೆ ನನ್ನ ಒಂದು ಮನಸ್ಸಿನಲ್ಲಿ ಆ ಒಂದು ಏನಾದ್ರು ಹೊಸದಾಗಿ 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 ಏನಾದ್ರು ಕ್ರಿಯೇಟ್ ಮಾಡ್ಬೇಕು, ಏನಾದ್ರೂ ಒಂದು ಕಲಿಬೇಕು ಅನ್ನೋದು ಬಹಳ ನನ್ನ ಮನಸ್ಸಿನಲ್ಲಿ ಆಸಕ್ತಿ ತುಂಬಾ ಇರ್ತದೆ. ಆ ಕಾರಣಗಳಿಂದ ನೋಡೋಣ, ಇದು ಒಂದು ಯಾವ್ದಾದ್ರು ಈಗ ನಾವು ಸೋಲ್ತೀವ ಗೆಲ್ತೀವ ಅದ್ರಲ್ಲಿ, ಅಥವಾ ಅದರಿಂದ ನಷ್ಟ ಆಗುತ್ತಾ ಲಾಭ ಆಗುತ್ತಾ ಅದು ಬೇರೆ ಪ್ರಶ್ನೆ. ಆದ್ರೆ ಅದರಿಂದ ಒಂದು ಪಾಠವನ್ನು ನಾವು ಯಾವತ್ತೂ ಸಹ ಕಲ್ತಿರ್ತೀವಿ. ಆ ಕಾರಣಗಳಿಂದ ನಾನೇನ್ ಮಾಡಿದೆ, ಒಂದು ಯೂಟ್ಯೂಬ್ ಚಾನಲ್ ನಾವು ಓಪನ್ ಮಾಡ್ಬೇಕು, ಓಪನ್ ಮಾಡ್ಬಿಟ್ಟು ಅಟ್ಲೀಸ್ಟ್ ನಾಲ್ಕು ಜನನಾದ್ರೂ ನಾನು ಗುರುತಿಸ್ಬೇಕು, ಆ ರೀತಿನಲ್ಲಿ ನಾನು ಮಾಡ್ಕೊಬೇಕು ಅಂತ ಹೇಳಿ ಆ ಒಂದು ಚಾನಲ್ ಓಪನ್ ಮಾಡಿದೆ. ಕೆಲವೊಂದಿಷ್ಟು ಸ್ನೇಹಿತರ ಹತ್ರ ಹೋಗಿ ಈ ರೀತಿನಲ್ಲಿ ಚಾನಲ್ ಓಪನ್ ಮಾಡ್ತಾ ಇದ್ದೀನಿ ಅಂತ ಅಂದಾಗ ಅವ್ರು ಸ್ವಲ್ಪ ಜನ ಸಿಕ್ಕಾಪಟ್ಟೆ ಆಡ್ಕೊಂಡೆಲ್ಲ ನಗಾಡಿದ್ರು. ಇವ್ನ್ ಏನ್ ಬಂದಿದೆ ಇವಾಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀನಿ ಅಂದ್ರೆ ಅದೆಲ್ಲ ಆಗತ್ತಾ, ಸುಮ್ಮನೆ ಅವೆಲ್ಲ ಯೂಸ್ ಆಗಲ್ಲ, ಅವೆಲ್ಲ ಕಂಟೆಂಟ್ ಎಲ್ಲ ಸಿಗಲ್ಲ ಇವರಿಗೆ, ಸುಮ್ಮನೆ ಅವೆಲ್ಲ ಟೈಮ್ ವೇಸ್ಟು, ಆ ಪ್ಲಾಟ್ಫಾರ್ಮ್ ಸರಿ ಇಲ್ಲ, ಹಾಗೆ ಹೀಗೆ ಈ ರೀತಿನೆಲ್ಲ ಮಾತಾಡಿದ್ರು. ಆಮೇಲೆ ಕೆಲವೊಂದಿಷ್ಟು ಸ್ನೇಹಿತರು ತುಂಬಾ ಹೆಲ್ಪ್ ಮಾಡಿದ್ರು. ಇಲ್ಲಪ್ಪ ಮಾಡು ಸ್ನೇಹಿತ, ನೀನ್ ಮಾಡು, ನೀನು ಗೆಳೆಯ ನೀನ್ ಮಾಡು ಅಂತ ಹೇಳಿ ನನ್ ಕೆಲವೊಂದಿಷ್ಟು ಸ್ನೇಹಿತರು ತುಂಬಾ ಒಂದು ಪ್ರೇರಣೆಯನ್ನ ಕೊಡ್ತಾ ಹೋದ್ರು. ಆದ್ರೆ ಕೆಲವೊಂದಿಷ್ಟು ಜನ ಆಡ್ಕೊಳ್ತಾ ಹೋದ್ರು. ಆಮೇಲೆ ಕೆಲವೊಂದಿಷ್ಟು ಸಂಬಂಧಿಕರು ಸಹ ಹಾಗೇನೆ ಮಾಡಿದ್ರು. ಕೆಲವೊಂದಿಷ್ಟು ಸಂಬಂಧಿಕರು ತುಂಬಾನೇ ಇಷ್ಟಪಟ್ರು, ಏನೋ ನಮ್ಮ ಕುಟುಂಬದಲ್ಲಿ ಒಂದು ಹುಡುಗ ಈ ರೀತಿ ಬೆಳೀತಾ ಇದ್ದಾನೆ, ನಮಗೂ ಒಂದು ಖುಷಿ ಅಂತ ಹೇಳಿ ಹೇಳ್ತಕ್ಕಂಥದ್ದು. ಕೆಲವೊಂದು ಫ್ಯಾಮಿಲಿ ಫ್ರೆಂಡ್ಸ್ ಇವರೆಲ್ಲ ನನಗೆ ಹೆಲ್ಪ್ ಮಾಡ್ತಕ್ಕಂಥದ್ದು ತುಂಬಾ ಇದೆ. ಇವ ಇವೆ ಈ ಕಾರಣಗಳಿಂದ ನಾನು ಇದನ್ನ ಹೇಳ್ಕೊಳ್ಳೇಬೇಕಾಗಿರೋದ್ರಿಂದ ಹೇಳ್ತಾ ಇದ್ದೀನಿ. ಆ ಪ್ರಾರಂಭದಲ್ಲಿ ನಾನು ಯೂಟ್ಯೂಬ್ ಅನ್ನ ಚಾನೆಲ್ ಓಪನ್ ಮಾಡಿದಾಗ ಸಾವಿರ ಅಲ್ವಾ ಸಬ್ಸ್ಕ್ರೈಬರ್, ಹೆಂಗಾದ್ರೂ ಮಾಡ್ಬಿಡ್ಬೋದು ಅಂತೇಳಿ ನಾವು ಅನ್ಕೊಂಡಿರ್ತೀವಿ. ಆದ್ರೆ ತುಂಬಾ ಕಷ್ಟ ಇರುತ್ತೆ, ಅಷ್ಟು ಸುಲಭದ ಮಾತಲ್ಲ. ಒಂದು ಸಾವಿರ ಸಬ್ಸ್ಕ್ರೈಬರ್ನ ನಾವು ಕ ಏನೋ ಕಂಪ್ಲೀಟ್ ಮಾಡ್ಬೇಕು ಅಂತ ಅಂದ್ರೆ ತುಂಬಾನೇ ಪರಿಶ್ರಮ ಬೇಕು, ತಾಳ್ಮೆ ಬೇಕಾಗಿರುತ್ತೆ ನಮಗೆ. ನಾವು ಅನ್ಕೊಂಡ್ಬಿಟ್ಬಿಡ್ತೀವಿ ಅಂತ ಹೇಳಿ. ಆ ತುಂಬಾ ನಾನು ಎಷ್ಟು ಒದ್ದಾಡಿದ್ದೀನಿ, ಎಷ್ಟು ಇದ್ ಮಾಡಿದೀನಿ ಅಂತ ಹೇಳಿದ್ರೆ, ನಾನೇನೋ ಚಾನಲ್ ಕ್ರಿಯೇಟ್ ಮಾಡ್ಬಿಟ್ನಪ್ಪ, ಏ ಬೇಡಪ್ಪ, ಚಾನಲ್ ತೆಗ್ದಾಕ್ಬಿಡೋಣ, ಚಾನಲ್ ಬಿಟ್ಬಿಡೋಣ, ಆ ರೀತಿ ಈ ರೀತಿ ಅಂತ ಎಲ್ಲ ಒಂದೊಂದು ಟೈಮ್ ನಲ್ಲಿ ಮೈಂಡ್ ಅಲ್ಲಿ ಬಂದ್ಬಿಟ್ಟೈತೆ. ಆದ್ರೆ ನಾವಿನ್ ಅದ್ರಿಂದ ಏನು ನಮ್ಗೆ ಏನು ನಷ್ಟ ಏನು ಆಗಲ್ಲ. ಆದ್ರೆ ಕರೆಕ್ಟ್ ಆಗಿ ಪ್ಲಾಟ್ಫಾರ್ಮ್ ಯೂಸ್ ಮಾಡಿದ್ರೆ ನಮ್ಗೆ ಲಾಭನೇ ಆಗುತ್ತೆ. ಬಟ್ ಕೆಲವೊಬ್ರು ನೆಗೆಟಿವ್ ಪಾಯಿಂಟ್ ಗಳನ್ನು ಹೇಳಿದ್ರು, ಎಲ್ಲಾನು ಹೇಳಿದ್ರು. ಆದ್ರೂ ಸಹ ನೋಡೋಣ ಅಂತ ಹೇಳಿ ತುಂಬಾ ತಾಳ್ಮೆಯಿಂದ ತಾಳ್ಮೆಯುತವಾಗಿ ಕುತ್ಕೊಂಡು ಯೋಚನೆ ಮಾಡಿ, ಆ ಇಲ್ಲ ನಾನು ಆಗ್ಲೇಬೇಕು, ನೋಡೇ ಬಿಡೋಣ ಅಂತ ಹೇಳಿ ಇದ್ ಮಾಡ್ದೆ. ಕೊನೆಗೆ ಆ ತುಂಬಾ ಪರಿಶ್ರಮದಿಂದ ಏನಾಯ್ತು, ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ತು. ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ ತಕ್ಷಣ ಮತ್ತೇನಾಯ್ತು, ಮತ್ತೊಂದು ಇದು ಬಂತು. ಏನಂತ ಹೇಳಿದ್ರೆ four thousand hour watch time complete ಆಗ್ಬೇಕು. Four thousand hour watch time complete ಮಾಡೋದಂತೂ ಅಷ್ಟು ಸುಲಭದ ಕೆಲಸನೇ ಅಲ್ಲ, ತುಂಬಾ ರಿಸ್ಕಿ ಜಾಬ್ ಅದು. ಕೆಲವೊಂದಿಷ್ಟು ವಿಡಿಯೋಗಳಿಗೆ ಏನ್ ಮಾಡ್ತದೆ, ವ್ಯೂಸ್ ಬರ್ತದೆ, ವಾಚ್ ಟೈಮ್ ಕಂಪ್ಲೀಟ್ ಆಗಕ್ಕೆ ತುಂಬಾ ಸಹಕಾರಿ ಆಗುತ್ತೆ. ಆದ್ರೆ ಕೆಲವೊಂದಿಷ್ಟು ವಿಡಿಯೋಗಳಿಗೆ ವಾಚ್ ಟೈಮು ಕಂಪ್ಲೀಟ್ ಆಗಲ್ಲ, ಮತ್ತೆ ವ್ಯೂಸು ಬರಲ್ಲ. ಆ ರೀತಿನಲ್ಲೆಲ್ಲ ಆಗ್ತಾ ಇರ್ತದೆ. ಆಗ ನಮಗೆ ಏನ್ ಅನ್ಸುತ್ತೆ ಅಂದ್ರೆ, ನಾವು ಅಯ್ಯೋ ನಾವ್ ಎಷ್ಟು ವಿಡಿಯೋ ಮಾಡಿದ್ರು, ಎಷ್ಟು ಒಳ್ಳೆ ಕಂಟೆಂಟ್ ಮಾಡಿದ್ರು, ಇಷ್ಟೇನಪ್ಪ, ಏನೋ ಒಂದು ವಾಚ್ ಟೈಮ್ ಕಂಪ್ಲೀಟ್ ಆಗ್ತಾ ಇಲ್ಲ, ವ್ಯೂಸ್ ಕಂಪ್ಲೀಟ್ ಆಗ್ತಾ ಇಲ್ವಲ್ಲ, ಮತ್ತೆ ಏನು ವಿಡಿಯೋ ಮಾಡ್ಬೇಕು ನಾವು, ಹೌದಲ್ವಾ, ಅಯ್ಯೋ ಇದೆಲ್ಲ ಏನ್ ಮಾಡಕ್ಕಪ್ಪ, ನಮ್ ಬೇರೆ ಏನಾದ್ರು ನೋಡ್ಕೊಂಡ್ ಬಿಡೋಣ ಅಂತ ಹೇಳಿ ಏನೋ ಸಹ ಮನ್ಸಲ್ಲಿ ಬಂದಿದೆ. ಆದ್ರೆ ಅದನ್ನೆಲ್ಲ ಇದ್ ಮಾಡಿ ನೋಡೋಣ, ಒಂದು ಈಗ ಹೆಂಗೋ ಒಂದ್ ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆಯಲ್ಲ, ಹೆಂಗಾದ್ರೂ ಮಾಡಿ ಒಂದ್ four thousand watch time complete ಆಗೋವರೆಗೂ ತಾಳ್ಮೆಯಿಂದ ಕಾಯೋಣ ಅಂತ ಹೇಳಿ ಕಾಯ್ತಾ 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 ಬಂದೆ. ಒನ್ ತೌಸಂಡ್ ಆಯ್ತು, ಟೂ ತೌಸಂಡ್ ಆಯ್ತು, ತ್ರೀ ತೌಸಂಡ್ ಆಯ್ತು, ಕೊನೆಗೆ four thousand watch timer complete ಆಯ್ತು. ಕಂಪ್ಲೀಟ್ ಆದ್ಮೇಲೆ ಅದೇನಾಯ್ತು, ತ್ರೀ ಸ್ಟೆಪ್ ವೆರಿಫಿಕೇಶನ್ ಅಂತ ಹೇಳಿ ತಗೊಳುತ್ತೆ. ಇಲ್ಲಿ ಯೂಟ್ಯೂಬ್ನಿಂದ ತ್ರೀ ಸ್ಟೆಪ್ ವೆರಿಫಿಕೇಶನ್ ಅಂತ ಹೇಳಿ ತಗೊಳುತ್ತೆ. ಆಗ ಫಸ್ಟ್ ಸ್ಟೆಪ್ ಅಪ್ಲೈ ಮಾಡಿದ್ವಿ, ಆಯ್ತು. ಸೆಕೆಂಡ್ ಸ್ಟೆಪ್ ಬಂತು.
ಸೆಕೆಂಡ್ ಸ್ಟೆಪ್ ಅಲ್ಲಿ ಏನಂತ ಕೇಳಿದ್ದು ಅಡ್ರೆಸ್, ಮತ್ತೆ ನಮ್ ನಮ್ ಪರ್ಮನೆಂಟ್ ಅಡ್ರೆಸ್ ಏನಿರುತ್ತೆ ಈಗ ಪಾನ್ ಅಥವಾ ಆಧಾರ್ನಲ್ಲಿ, ನಾನು ಪಾನ್ ಅಲ್ಲಿ ಇರ್ತಕ್ಕಂಥದ್ದು ನೇಮ್ ನನ್ನ ಯೂಟ್ಯೂಬ್ ನಲ್ಲಿ ಇದ್ ಮಾಡಿದೆ, ಮತ್ತೆ ಆಧಾರ್ನಲ್ಲಿ ಇರೋದನ್ನು ಕೊಡ್ಬೋದು, ಏನ್ ತೊಂದರೆ ಇಲ್ಲ. ವೋಟರ್ I D ಅಥವಾ ಪಾನ್ ಆಧಾರ್ ಯಾವ್ದಾದ್ರು ಒಂದೊಂದು ಕೊಡ್ಬೋದು. ಆ I D ಅಡ್ರೆಸ್ಗಳನ್ನ ಕೊಡೋದು, ಮತ್ತೆ ಪರ್ಮನೆಂಟ್ ಅಡ್ರೆಸ್ಗಳು, ನಮ್ಮ ಡಿಸ್ಟಿಕ್ ಯಾವ್ದು, ಮತ್ತೆ ಪಿನ್ ಕೋಡ್ ಯಾವ್ದು, ಇದನ್ನೆಲ್ಲ ಕೊಡ್ತಕ್ಕಂಥದ್ದು. ಮತ್ತೆ ಅದಕ್ಕಿಂತ ಹೆಚ್ಚಿನದಾಗಿ ಗೂಗಲ್ ಆಡ್ಸೆನ್ಸ್ ಅಕೌಂಟ್ ಅನ್ನು ಓಪನ್ ಮಾಡ್ಬೇಕಾಗುತ್ತೆ. ನಮಗೆ ಯೂಟ್ಯೂಬ್ ಚಾನಲ್ ನ ಓಪನ್ ಮಾಡಿದ್ವಿ ಸರಿ ಹೌದು, ಆದ್ರೆ ಚಾನಲ್ ನ ಓಪನ್ ಮಾಡಿದ ತಕ್ಷಣನೇ ನಮ್ಗೆ ಅಮೌಂಟ್ ಬರಲ್ಲ, ಅರ್ಥ ಆಯ್ತಾ? ಅದಕ್ಕೂ ಕೆಲವೊಂದಿಷ್ಟು ಕಾರಣಗಳು ಅಂತ ಹೇಳಿ ಇರ್ತವೆ. ಕೆಲವೊಂದಿಷ್ಟು ಕಾರಣಗಳೇನಂದ್ರೆ ಗೂಗಲ್ ಆಡ್ಸೆನ್ಸ್ ಅಂತ ಹೇಳಿ ನಮ್ಗೆ ಗೂಗಲ್ ನಲ್ಲಿ ಆ ಅಡ್ವರ್ಟೈಸ್ಮೆಂಟ್ ಬರೋದು ಗೊತ್ತಲ್ವ, ಜಾಹೀರಾತುಗಳು, ಅದ್ರ ಮೂಲಕನೇ ನಮ್ಗೆ ಯಾವಾಗ್ಲೂನು ಅರ್ನ್ ಆಗೋದು, ಅಂದ್ರೆ ಮನಿ ಬರೋದು, ಹಣ ಬರೋದು, ನಮ್ಗೆ ಆದಾಯ ಬರ್ತಕ್ಕಂಥದ್ದು ಆ ಕಾರಣಗಳಿಂದಾನೆ. ಅವುಗಳೇ ನಮ್ಮ ಬಿಳಿಯಾನೆ ಅಂತ ಹೇಳಿ ಕರಿಬೋದು. ಇಲ್ಲ ಅಂತಂದ್ರೆ ತುಂಬಾ ಕಷ್ಟ. ಯಾವಾಗ ನಮ್ಗೆ ಅಡ್ವರ್ಟೈಸ್ಮೆಂಟ್ ಜಾಸ್ತಿ ಆಗಿ ಬರ್ತಾ ಬರ್ತಾ ಹೋಗುತ್ತೋ ಅಲ್ಲಿ ಏನಾಗುತ್ತೆ, ನಮ್ಮ ಆದಾಯಗಳನ್ನು ಸಹ ದ್ವಿಗುಣ ಆಗ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಸೊ ಇಲ್ಲಿ ಏನಾಗುತ್ತೋ ಈ ರೀತಿನೆಲ್ಲ ಮಾಡಿದಾಗ ಅಲ್ಲಿ ಆ ಏನು ಅಡ್ವರ್ಟೈಸ್ಮೆಂಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತು ಸ್ಟಾರ್ಟ್ ಆಗ್ತಾ ಸ್ಟಾರ್ಟ್ ಆಗ್ತಾ ಈಗ ಫೋರ್ ತೌಸಂಡ್ ವಾಚ್ ಕಂಪ್ಲೀಟ್ ಆದ್ಮೇಲೆ ಗೂಗಲ್ ಆಡ್ಸೆನ್ಸ್ ಅಕೌಂಟ್ ಅನ್ನು ಓಪನ್ ಮಾಡಿದ್ದೆ. ಗೂಗಲ್ ಆಡ್ಸೆನ್ಸ್ ಅಕೌಂಟ್ ಎಲ್ಲ ಕ್ಲಿಯರ್ ಆಯ್ತು. ಕ್ಲಿಯರ್ ಆಗಿದ ತಕ್ಷಣ ಏನಾಗಿತ್ತು, ಅಡ್ವರ್ಟೈಸ್ಮೆಂಟ್ ಜಾಸ್ತಿ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಸ್ಟಾರ್ಟ್ ಆಗಿದ ತಕ್ಷಣ ಏನಾಯ್ತು, ವಿತ್ ಇನ್ ಕೆಲವೊಂದು ದಿನಗಳ ನಂತರ ಆಮೇಲೆ ಫಸ್ಟ್ ಸ್ಟೆಪ್ ಬೇಗ ಆಗ್ತು ನಂದು ವೆರಿಫಿಕೇಶನ್. ಎರಡನೇ ಸ್ಟೆಪ್ ಇದೆಯಲ್ಲ, ಎರಡನೇ ಸ್ಟೆಪ್ ತಗೊಳ್ಳಿಕ್ಕೆ ಒಂದ್ ಮೂರ್ನಾಲ್ಕು ದಿನ ತುಂಬಾ ತಗೊಂಡ್ಬಿಡ್ತು. ಆಗ ನಾನೇನ್ ಅನ್ಕೊಂಡೆ, ಓ ಏನೋ ಚಾನಲ್ ಕ್ಲೋಸ್ ಆಗ್ಬೋದು ಅಥವಾ ಚಾನಲ್ಗೆ ಏನಾದ್ರೂ ತೊಂದರೆ ಆಗ್ಬೋದೇನಪ್ಪ ಅಂತ ಹೇಳಿ ಕೆಲವೊಂದು ಕಾರಣಗಳಿಂದ ಏನ್ ಮಾಡ್ಬಿಟ್ಟೆ, ಓ ಚಾನಲ್ ಇನ್ನ ಇದು ಇದಾಗುತ್ತೆ ಅಂತ ಹೇಳಿ. ಆದ್ರೂ ಸಹ ನೋಡಿ, ನಾನು ಅಷ್ಟು ಒಂದ್ ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಿದೆ, four thousand watch timer complete ಮಾಡಿದೆ. ಆದ್ರೂ ಸಹ ಇಲ್ಲಿ ಗಂಟ ಬಂದಿದ್ದೀನಿ, ಮತ್ತೆ ನಾನು ಬಿಡಬಾರ್ದು, ಹೆಂಗಾದ್ರೂ ಮಾಡಿ ಮತ್ತೆ ಮುಂದೆ ಹೋಗ್ಲಿ ಹೋಗ್ಲೇಬೇಕು, ಅದೇನಾದ್ರೂ ಆಗ್ಲಿ ಅಂತ ಹೇಳಿ ಮತ್ತೆ ತಾಳ್ಮೆಯುತವಾಗಿ ಕಾಯ್ತಾ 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 ಮುಂದೆ ಬಂದೆ. ಕೊನೆಗೆ ಏನಾಯ್ತು ಅಂತ ಹೇಳೋದಾದ್ರೆ, ಫಸ್ಟ್ ಸ್ಟೆಪ್ ವೆರಿಫಿಕೇಶನ್ ಆಯ್ತು. ಕೊನೆಗೆ ಒಂದ್ ನಾಲ್ಕೈದು ದಿನ ಆದ್ಮೇಲೆ ಸೆಕೆಂಡ್ ಸ್ಟೆಪ್ ವೆರಿಫಿಕೇಶನ್ ಆಯ್ತು. ಕೆಲವು ಯೂಟ್ಯೂಬ್ ಕ್ರಿಯೇಟರು ಸಹ ನನಗೆ ಹೆಲ್ಪ್ ಮಾಡಿದ್ರು, ತಂತ್ರಾಲಜಿ ಅಂತೇಳಿ. ಕೆಲವೊಂದು ಯೂಟ್ಯೂಬ್ ಕ್ರಿಯೇಟರ್ಸು ಪಾಪ ನಮಗೆ ಹೇಳ್ದ, ಬ್ರದರ್ ಈಗ ಆಗಿದೆ ಹೆಂಗೆ ಅಂತ ಹೇಳಿದಾಗ ಅವರು ಸ್ವಲ್ಪ ಇಲ್ಲ ಆಗತ್ತೆ ಅದು, ಸ್ವಲ್ಪ ವೇಟ್ ಮಾಡಿ, ಆಗಿಲ್ಲ ಅಂತ ನನ್ನ ಸಲಹೆ ಕೇಳಿ ಅಂತ ಅವರು ಸಹ ಇದ್ ಮಾಡಿದ್ರು. ಕೆಲವೊಂದಿಷ್ಟು ಯೂಟ್ಯೂಬ್ಗಳ ವಿಡಿಯೋಗಳನ್ನ ನಾವು ನೋಡ್ತಾ ತಾಳ್ಮೆ ಕಾದೆ. ಕೊನೆಗೆ ಏನಾಯ್ತು ಅಂತ ಹೇಳೋದಾದ್ರೆ, ಸಂಪೂರ್ಣವಾಗಿ ಸೆಕೆಂಡ್ ಸ್ಟೆಪ್ ವೆರಿಫಿಕೇಶನ್ ಮುಗೀತು. ಥರ್ಡ್ ಸ್ಟೆಪ್ ವೆರಿಫಿಕೇಶನ್ ಆಟೋಮೆಟಿಕ್ಲಿ ತಗೊಳುತ್ತೆ, ಅದು ಒಂದ್ ಎರಡು ದಿನ ತಗೊಳ್ತು. ಸೊ ಎರಡು ದಿನ ಆದ್ಮೇಲೆ ನಂತರ ಅದು ವೆರಿಫಿಕೇಶನ್ ಆಯ್ತು. ನಿನ್ನೆ ಏನಾಯ್ತು ಅಂತ ಹೇಳೋದಾದ್ರೆ, ನೀವು ಯೂಟ್ಯೂಬ್ ಪಾರ್ಟ್ನರ್ಗೆ ಎಲಿಜಿಬಲ್ ಆಗಿದ್ದೀರಾ ಅಂತೇಳಿ ಜಿಮೇಲ್ಗೆ ಮತ್ತೆ ಯೂಟ್ಯೂಬ್ ಸ್ಟುಡಿಯೋದಲ್ಲೂ ಸಹ ನನ್ಗೆ ಮೆಸೇಜ್ ಬಂತು, ಕೊನೆಗೆ ನೀವು ಯೂಟ್ಯೂಬ್ ಪಾರ್ಟ್ನರ್ ಆಗಿದ್ದೀರಾ ಅಂತ ಹೇಳಿ. ಸೊ ಅವಾಗ ಬಹಳಷ್ಟು ಖುಷಿ ಆಯ್ತು ನನಗೆ, ಅಪ್ಪ ಇಷ್ಟು ದಿನದ ಪರಿಶ್ರಮವನ್ನ ನನಗೆ ಕೊನೆಗೂ ಆಯ್ತಲ್ಲ, ನನಗೆ ಇಷ್ಟು ದಿನ ಪರಿಶ್ರಮ ಪಡ್ಕೊಂಡಿದ್ಕೆ ಕೊನೆಗೂ ಆಯ್ತಲ್ಲ ಅಂತ ಹೇಳಿ. ಯಾಕಂದ್ರೆ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಥವಾ ವಿಡಿಯೋವನ್ನ ಮಾಡ್ತಾ ಇದ್ದೀನಿ ಅನ್ನೋದಕ್ಕೆ ತುಂಬಾ ನೋವುಗಳನ್ನ ಅನುಭವಿಸ್ಬಿಟ್ಟಿದ್ದೀನಿ. ಅಷ್ಟು ಸುಲಭದ ಇದಲ್ಲ. ಯಾಕೆ ಗೊತ್ತಾ, ನನ್ನ ಕೆಲವೊಂದು ಇವಾಗೇನೋ ನಾನು ಏನ್ ಮಾಡಿದ್ದೀನಿ, ಸ್ಟ್ಯಾಂಡ್ಸ್ ಮೊಬೈಲ್ ಇಡ್ಲಿಕ್ಕೆ ಇದಕ್ಕೆಲ್ಲ ಲ್ಯಾಪ್ಟಾಪ್ಸ್ ಇದೆಲ್ಲ ಇದೆ. ಬಟ್ ಆವಾಗ ನನಗೆ ಆ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ಯಾವ ಸ್ಟ್ಯಾಂಡ್ಸ್ ಇಲ್ಲ, ಏನಿಲ್ಲ.
ಒಂದು ಬುಕ್ಗಳನ್ನ ಇಟ್ಕೊಂಡ್ಬಿಡೋದು, ಅದ್ರ ಮೇಲೆ ಇಟ್ಬಿಟ್ಟು ವಿಡಿಯೋನ ಮಾಡೋದು, ಅದು ಫ್ಲೇ ಫೇಸ್ ಕ್ಲಿಯಾರಿಟಿ ಬರ್ತಿರ್ಲಿಲ್ಲ. ಆಮೇಲೆ ಕೆಲವೊಂದು ಕಾರಣಗಳು ಹೆಂಗೆಂಗೋ ಬರ್ತಿತ್ತು, ಅಯ್ಯೋ ಹೆಂಗಪ್ಪ ಮಾಡೋದಿದ್ನ ಈ ರೀತಿನಲ್ಲಿ. ಆಮೇಲೆ ಒಂದ್ ವಿಡಿಯೋ ಮಾಡ್ತಿದ ತಕ್ಷಣನೇ ಏನಾಗ್ತಿತ್ತು ಅಂತ ಹೇಳೋದಾದ್ರೆ, ಅಯ್ಯೋ ಇದ್ಯಾಕಪ್ಪ ವಿಡಿಯೋ ಮಾಡ್ತಾರೆ ಅನ್ನೋದು ನನ್ ಮನ್ಸಲ್ಲಿ ಒಂದೊಂದ್ ಟೈಮ್ ಬಂದ್ಬಿಡ್ತಿತ್ತು. ಆಮೇಲೆ ಯಾರಾದ್ರೂ ಜನಗಳು ಇನ್ನು ನೋಡ್ತಕ್ಕಂಥದ್ದು, ಮಾತಾಡ್ತಕ್ಕಂಥದ್ದು, ಈ ರೀತಿ ಕೆಲವೊಂದ್ ಕಾರಣಗಳೆಲ್ಲ ಇತ್ತು. ಕೊನೆಗೆ ಏನಾಗ್ತದೆ, ಒಂದೊಂದಾಗ್ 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 ಸ್ಟೆಪ್ನ ನಾನು ಫಾಲೋ ಮಾಡ್ಕೊಂಡ್ ಬಂದು ಕೊನೆಗೆ ಸ್ಟ್ಯಾಂಡ್ಸ್ ಇವೆಲ್ಲ ತಕೊಂಡ್ ಬಂದು ತರಿಸಿ ಇಲ್ಲ ನೋಡ ಬಿಡೋಣ ಅಂತ ಹೇಳಿ ಎಲ್ಲ ಮಾಡಿದೆ. ಕೊನೆಗೆ ಎಲ್ಲ ಕಂಪ್ಲೀಟ್ ಆಯ್ತು. ಕೊನೆಗೆ ಯೂಟ್ಯೂಬ್ ಪಾರ್ಟ್ನರ್ ಇಂದನು, ಅಂದ್ರೆ ಯೂಟ್ಯೂಬ್ ಇದ್ರಿಂದನೂ ನನ್ಗೆ ಮೆಸೇಜ್ ಬಂತು, ಯೂಟ್ಯೂಬ್ ಪಾರ್ಟ್ನರ್ಗೆ ನೀವು ಎಲಿಜಿಬಲ್ ಆಗಿದ್ದೀರಾ ಅಂತ ಹೇಳಿ. ಕೊನೆಗೆ ಇನ್ಮೇಲೆ ನನಗೆ ಏನಾಗುತ್ತೆ, ಅಮೌಂಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತೇಳಿ ಭಾವಿಸಿದ್ದೀನಿ. ಆದ್ರೆ ಆ ಅಮೌಂಟ್ ಬರ್ತಕ್ಕಂಥದ್ನ ನಾನು ಯಾರಿಗೂ ಸಹ ರೆವೆನ್ಯೂ ಆದಾಯವನ್ನ ನಾವು ಹೇಳೋ ಹಾಗಿಲ್ಲ ಯೂಟ್ಯೂಬ್ ಒಂದು ನಿಯಮದ ಪ್ರಕಾರ. ಯಾಕಂತ ಹೇಳೋದಾದ್ರೆ ಅದು ಸಸ್ಪೆನ್ಸ್ ಆಗಿರ್ಬೇಕು, ಅದನ್ನ ಹೇಳ್ಕೊಂಡ್ರೆ ಅದು ಸ್ವಲ್ಪ ಸರಿ ಬರಲ್ಲ. ಸೊ ಆ ಕಾರಣದಿಂದ ನಾನು ಅದನ್ನೇನು ಹೇಳಕ್ಕಾಗಲ್ಲ. ಅದನ್ನ ನಮ್ಮ ಮನಸ್ಸಿನಲ್ಲೇ ಅಥವಾ ನಾವು ನೋಡ್ಕೊಂಡು ಸುಮ್ಮನಾಗ್ಬೇಕಾಗುತ್ತೆ. ಈಗ ನಾವೇನ್ ಮಾ ಇದಾದ್ಮೇಲೆ ಈಗ ತ್ರೀ ಸ್ಟೆಪ್ ವೆರಿಫಿಕೇಶನ್ ಎಲ್ಲ ಮುಗೀತು, ಯೂಟ್ಯೂಬ್ ಪಾರ್ಟ್ನರ್ ಎಲಿಜಿಬಲ್ ಆಗಿದ್ದಾರೆ ಅಂತೇಳಿ ಯೂಟ್ಯೂಬ್ ಇಂದ ಮೆಸೇಜ್ ಎಲ್ಲ ಬಂತು. ಇದಾದ್ಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ ಡಾಲರ್ ಕಂಪ್ಲೀಟ್ ಮಾಡ್ಬೇಕಾಗುತ್ತೆ. ಡಾಲರ್ ಕಂಪ್ಲೀಟ್ ಮಾಡಾದ್ಮೇಲೆನೆ ನಮಗೆ ಏನಾಗುತ್ತೆ, ಆದಾಯ ಬರ್ತಕ್ಕಂಥದ್ದು ಸ್ಟಾರ್ಟ್ ಆಗುತ್ತೆ. ಈಗ ನಾವು ಈಗ ಕೆಲವೊಬ್ರು ಮನ್ಸಲ್ಲಿ ಇರ್ಬೋದು, ಅಯ್ಯೋ ನಾನು ಹಾಗಾದ್ರೆ ಯಾವಾಗ ಬೇಕಾದ್ರೂ ಕಂಪ್ಲೀಟ್ ಮಾಡ್ಕೊಬೋದಾ, ಯಾವಾಗ ಬೇಕಾದ್ರೂ ಯೂಟ್ಯೂಬ್ ಪಾರ್ಟ್ನರ್ಗೆ ಎಲಿಜಿಬಲ್ ಆಗ್ಬೋದಾ ಅಂತ ಹೇಳಿ. ನಿಮಗೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಇರುತ್ತೆ, ಮುನ್ನೂರ ಅರವತ್ತೈದು ದಿನ, ಒಂದು ವರ್ಷದ ಒಳಗಡೆ ನಾವೇನ್ ಮಾಡ್ಬೇಕು ಅಷ್ಟನ್ನು ಕಂಪ್ಲೀಟ್ ಮಾಡ್ಬೇಕು. ಯಾವ್ದು ನೆನಪಲ್ಲಿ ಇಟ್ಕೊಳ್ಳಿ, ಒಂದು ಸಾವಿರ ಸಬ್ಸ್ಕ್ರೈಬರ್ ಮತ್ತೆ ಫೋರ್ ತೌಸಂಡ್ ವಾಚ್ ಟೈಮರ್ನ ಮುನ್ನೂರ ಅರವತ್ತೈದು ದಿನದ ಒಳಗಡೆ ಕಂಪ್ಲೀಟ್ ಮಾಡಿದ್ರೆ ಮಾತ್ರನೇ ಏನಾಗುತ್ತೆ ಅಂತ ಹೇಳೋದಾದ್ರೆ ನಮ್ಗೆ ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ಗೆ ಎಲಿಜಿಬಲ್ ಆಗ್ತಕ್ಕಂಥದ್ದು. ಇಲ್ಲಾಂದ್ರೆ ತುಂಬಾ ಕಷ್ಟ. ತುಂಬಾ ನೋವು ಅನುಭವಿಸ್ಬಿಟ್ಟಿದೀನಿ ಕೆಲವೊಂದ್ ಕಡೆ, ಹೇಳ್ಬಾರ್ದು ಅವನ್ನೆಲ್ಲಾನು, ಆ ರೀತಿನೆಲ್ಲ ಅನುಭವಿಸಿದ್ದೀನಿ. ಕೊನೆಗೂ ನನಗೆ ಏನಾಗಿದೆ ಅಂತ ಹೇಳಿದ್ರೆ ಒಂದು ಸಂತಸದ ಸುದ್ದಿ ನಮ್ಗೆ ಬಂದಿದೆ. ಆ ಇದರಿಂದ ಮೂಲಕ ನಾನು ಎಲ್ಗ್ ಹೋಗ್ತೀನಿ ನನಗೆ ಗೊತ್ತಿಲ್ಲ, ಹೆಂಗಾಗುತ್ತಂತ ನನಗೆ ಗೊತ್ತಿಲ್ಲ. ಬಟ್ ಆದ್ರೂ ಒಂದ್ ಕಡೆ ನನ್ನ ಒಂದು ಅಂದಾಜ್ನಲ್ಲಿ ಏನಂತ ಅಂದ್ರೆ ಏನೋ ಒಂದು ಪ್ಲಾಟ್ಫಾರ್ಮ್ ಸೆಟ್ ಮಾಡ್ಕೊಂತೀನಿ, ಅದು ಒಳ್ಳೇದಾಗುತ್ತೆ ಕೆಟ್ಟದಾಗುತ್ತೆ, ಒಂದು ಪ್ಲಾಟ್ಫಾರ್ಮ್ ಸೆಟ್ ಮಾಡ್ಕೊಂತೀನಿ. ಅದು ಆದಾಯ ಏನೋ ಸೆಕೆಂಡರಿ, ಅದನ್ನ ನಾನು ಲೆಕ್ಕ ಹಾಕಕ್ ಹೋಗಲ್ಲ, ಅದೇನಾದ್ರೂ ಆಗಿರ್ಬೋದು, ಒಂದು ಪ್ಲಾಟ್ಫಾರ್ಮ್ ಸೆಟ್ ಮಾಡ್ಕೊಂತೀನಿ ಅಂತ ಹೇಳಿ ಮನ್ಸಲ್ಲಿ ಬಂದಿದೆ. ಆ ಆಗ ಈ ಒಂದು ಖುಷಿನ ನಿಮ್ಮ ಜೊತೆನಲ್ಲಿ ಹಂಚ್ಕೊಬೇಕು ಅಂತ ಹೇಳಿ ನಾನು ಇಷ್ಟೊತ್ತು ಆ, ನಿಮ್ ಜೊತೆಗೆ ನಾನು ಮಾತಾಡ್ತಿರ್ತಕ್ಕಂಥದ್ದು, ವಿಡಿಯೋ ಮಾಡ್ತಿರ್ತಕ್ಕಂಥದ್ದು. ಸೊ ಆ ಕಾರಣದಿಂದ ನಾ ನಾನೊಂದು ಕೆಲವೊಂದು ಅನಿಸಿಕೆ, ತುಂಬಾ ಖುಷಿ ಆಗ್ತಕ್ಕಂಥ ಕ್ಷಣಗಳನ್ನ ನಿಮ್ಮ ಹತ್ರ ಕಳೆದಿದ್ದೀನಿ. ಆ ನನ್ನ ನಾನು ಆಗ್ತಕ್ಕಂಥ ಕಂಟೆಂಟ್ಗಳು, ನನ್ನ ಚಾನಲ್ ಬರ್ತಕ್ಕಂಥ ವಿಡಿಯೋಗಳು ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಶೇರ್ ಮಾಡಿ ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋವನ್ನ ಸ್ಕಿಪ್ ಮಾಡದೆ ಬಹಳ ಪ್ರೀತಿಯಿಂದ ನೋಡಿರ್ತಕ್ಕಂಥ ನಿಮಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.